ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿ ಇದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಇದುವರೆಗೂ ರೇಷನ್ ಕಾರ್ಡ್ನ ಹೊಸದಾಗಿ ಅರ್ಜಿ ಹಾಕಲು ಆಪ್ಷನ್ ಇರಲಿಲ್ಲ, ಅಪ್ಡೇಟ್ ಮಾಡಲು ಆಪ್ಷನ್ ಇರಲಿಲ್ಲ, ಡಿಲೀಟ್ ಮಾಡಲು ಆಪ್ಷನ್ ಇರಲಿಲ್ಲ, ಸೇರ್ಪಡೆ ಮಾಡಲು ಆಪ್ಷನ್ ಇರಲಿಲ್ಲ. ಏನೇ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರು ರೇಷನ್ ಕಾರ್ಡಲ್ಲಿ ಆಪ್ಷನನ್ನು ಕೊಟ್ಟಿರಲಿಲ್ಲ. ಆದರೆ ಇದೀಗ ಆಪ್ಷನ್ಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಈ ಯಾವ ರೀತಿ ಆಪ್ಷನ್ ಅಪ್ಪ ಅಂತೇಳಿದರೆ, ನೀವು ಮದುವೆ ಆಗಿದ್ದರೆ ನಿಮ್ಮ ಹೆಂಡತಿಯನ್ನು ಸೇರ್ಸೋಕ್ಕೆ, ಮಗು ಆಗಿದ್ದರೆ ಆ ಮಗುವನ್ನು ಸೇರ್ಸೋಕ್ಕೆ, ನೀವು ಹೊಸದಾಗಿ ಕೂಲಿ ಕಾರ್ಮಿಕರಾಗಿದ್ದರೆ ಆ ರೇಷನ್ ಕಾರ್ಡಲ್ಲಿ ಹೊಸದಾಗಿ ಅರ್ಜಿ ಹಾಕೋಕ್ಕೆ ಈ ರೀತಿಯಾಗಿ ಆಪ್ಷನನ್ನು ಕೊಟ್ಟಿದ್ದಾರೆ. ಎಷ್ಟು ದಿನಗಳ ವ್ಯಾಲಿಡಿಟಿ ಇರುತ್ತೆ? ವ್ಯಾಲಿಡಿಟಿ ಅಂತೇಳಿದರೆ ನಾನು ಹೇಳೋದು ನಿಮಗೆ ಕೇವಲ ಒಂದು ದಿನ ಮಾತ್ರ ಬಿಟ್ಟಿದ್ದಾರೆ. ಅದು ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತಾರನೇ ತಾರೀಕು, ಅಂದರೆ ಶುಕ್ರವಾರ. ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆ ತನಕನೂ ಸರ್ವರ್ ಇರುತ್ತೆ ಅಂತ ಹೇಳಿದ್ದಾರೆ. ಈ ರೇಷನ್ ಕಾರ್ಡು ಮಾಡಿಸ್ಬೇಕು ಅಂದರೆ ಏನೆಲ್ಲ ಇರಬೇಕು ಅಂತ ಹೇಳಿದರೆ ನೋಡಿ ಹೇಳ್ತೀನಿ ಈಗ. ಈ ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂದರೆ ನೀವು ಮೊದಲು ಈ ಶ್ರಮ್ ಕಾರ್ಡನ್ನು ಹೊಂದಿರಬೇಕಾಗತ್ತೆ. ಏನಪ್ಪ ಇದು ಈ ಶ್ರಮ್ ಕಾರ್ಡ್ ಅಂದರೆ, ಈ ಇ ಶ್ರಮ್ ಕಾರ್ಡ್ನ ಹೊಂದಬೇಕಾಗತ್ತೆ. ಈ ಇ ಶ್ರಮ್ ಕಾರ್ಡ್ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ನೀವು ಅಸಂಘಟಿತ ವಲಯದ ಕಾರ್ಮಿಕರಾಗಿದ್ದರೆ ಅಸಂಘಟಿತ ವಲಯದ ಕಾರ್ಮಿಕರಾಗಿದ್ದರೆ ನೀವು ಈ ಶ್ರಮ್ ಕಾರ್ಡನ್ನು ಮಾಡಿಸ್ಕೋಬೇಕಾಗತ್ತೆ. ಇದರಿಂದ ತುಂಬ ರೀತಿಯ ಅನುಕೂಲಗಳಿದೆ. ಈ ಶ್ರಮ್ ಕಾರ್ಡ್ ಮಾಡಿಕೊಂಡ್ರೆ ಮೋದಿ ಸರ್ಕಾರದಿಂದ ತಿಂಗಳಿಗೆ ಮೂರು ಸಾವಿರ ಹಣನೂ ಬರುತ್ತೆ ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಸದ್ಯಕ್ಕೆ ಸತ್ಯ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇರೋದು ರೇಷನ್ ಕಾರ್ಡ್ನ ಅಪ್ಡೇಟ್ ಮಾಡಿಸೋದು, ಹೊಸದಾಗಿ ಸೇರ್ಪಡೆ ಮಾಡಿಸೋದು, ಹೊಸ ರೇಷನ್ ಕಾರ್ಡ್ ಮಾಡಿಸೋದು, ಡಿಲೀಟ್ ಮಾಡಿಸೋದು, ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈಗ ಓಪನ್ ಆಗಿದೆ ಹೊಸದಾಗಿ ರೇಷನ್ ಕಾರ್ಡ್ ಮಾಡಲಿಕ್ಕೆ. ಯಾರೆಲ್ಲ ಮದುವೆ ಆಗಿದ್ದೀರಾ, ಹೊಸದಾಗಿ ಹೊಸದಾಗಿ ಕುಟುಂಬ ಆಗಿದೆ, ಆ ಕುಟುಂಬದಲ್ಲಿ ಮದುವೆ ಆಗಿದ್ದೀರಾ, ಆ ಮದುವೆ ಹೆಣ್ಣನ್ನು ಸೇರಿಸಲಿಕ್ಕೆ, ನಿಮಗೆ ಹೊಸದಾಗಿ ಮಗು ಆಗಿದೆ, ಆ ಮಗುವನ್ನು ಸೇರಿಸಲಿಕ್ಕೆ, ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಬೇಕಾದವರು ಏನು ಮಾಡಬೇಕು ಅಂದರೆ ಈ ಶ್ರಮ್ ಕಾರ್ಡನ್ನು ತಗೋಬೇಕು. ಈ ಶ್ರಮ್ ಕಾರ್ಡ್ ಇದ್ದವರಿಗೆ ಮಾತ್ರ ಹೊಸದಾಗಿ ರೇಷನ್ ಕಾರ್ಡ್ ಮಾಡಲಿಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಅದನ್ನು ಹೊರತಾಗಿ ಬೇರೆಯವರಿಗೆ ಆಪ್ಷನ್ ಇಲ್ಲ. ನೀವುಗಳು ಏನು ಮಾಡಬೇಕು ಅಂತೇಳಿದ್ರೆ, ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಆ ಕೆಲಸದ ಮೇಲೆ ಈ ಶ್ರಮ್ ಕಾರ್ಡನ್ನು ಮಾಡಿಸ್ಕೊಳೋದು ಒಳ್ಳೆಯದು. ಆ ಈ ಶ್ರಮ್ ಕಾರ್ಡಿಂದ ತುಂಬ ಅನುಕೂಲಗಳಿದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಒಟ್ಟಿನಲ್ಲಿ ಇವತ್ತಿನ ವಿಡಿಯೋದ ವಿಶೇಷತೆನೇ ಇದ್ದಿದ್ದು ಇಷ್ಟೇ. ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಲಿಕ್ಕೆ, ಹೊಸದಾಗಿ ಮಾಡಲಿಕ್ಕೆ ನಿಮಗೆ ಆಪ್ಷನ್ ಕೊಟ್ಟಿದ್ದಾರೆ. ನೀವುಗಳು ಹತ್ತಿರದ ಕರ್ನಾಟಕವನ್ನು, ಬೆಂಗಳೂರನ್ನು, ಸಾಮಾನ್ಯ ಕೇಂದ್ರ, ಇಲ್ಲಿ ಹೋಗಿ ಮಾಡಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಕೊನೆ ತನಕ ವಿಡಿಯೋವನ್ನು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.